Ashada Ekadashi ಯಾಕೆ ಬಹಳ Ashada Ekadashi ಯಾಕೆ ಬಹಳ ಪ್ರಮುಖ ಅಂದರೆ, ಈಗ ದಕ್ಷಿಣಾಯನ ಪ್ರಾರಂಭ ಆಗುತ್ತೆ. ದಕ್ಷಿಣಾಯನದಲ್ಲಿ ದೇವರು ಮಹಾವಿಷ್ಣು ಯೋಗ ನಿದ್ರೆಯಲ್ಲಿ ಜಾರ್ತಾನೆ. ಅಂದರೆ ಇವಾಗ ದಕ್ಷಿಣಾಯನದಲ್ಲಿ ತಮ್ಮೆಲ್ರಿಗೂ ತಿಳಿದಿರೋ ಹಾಗೆ ದೇವರಿಗೆ ಒಂದು ವರ್ಷ ಅಂದರೆ ಒಂದು ದಿನ ಇದ್ದ ಹಾಗೆ, ಉತ್ತರಾಯಣ ಅಂದರೆ ಹಗಲು, ದಕ್ಷಿಣಾಯನ ಅಂದರೆ ಅವ್ರಿಗೆ ನಿದ್ದೆ ರಾತ್ರಿ ಇದ್ದ ಹಾಗೆ. ಸೊ ಯೋಗ ನಿದ್ರೆಯಲ್ಲಿರುವಾಗ ಪರಮಾತ್ಮ ಭೂಮಿ ಮೇಲೆ ದೈವ ಬಲ ಸ್ವಲ್ಪ ಕಡಿಮೆ ಆಗಿರುತ್ತೆ. ಅದಕ್ಕೆ ಇದೇ ದಕ್ಷಿಣಾಯನದಲ್ಲೇ ಎಲ್ಲ ವ್ರತಗಳು ಇಟ್ಟಿರೋದು ನಮ್ಮ ಇದರ ಧರ್ಮದಲ್ಲಿ. ಸೊ ಎಲ್ಲ ವ್ರತಗಳು ಪೂಜೆಗಳನ್ನ ನಾವು ಈ ದಕ್ಷಿಣಾಯನದಲ್ಲಿ ಮಾಡಿ ನಾವು ದೈವ ಬಲ ಹೆಚ್ಚಿಸ್ಕೊಳ್ಳೋ ಅವಶ್ಯಕತೆ ಇರುತ್ತೆ. ಆದ್ದರಿಂದ ನಾವೇನು ಮಾಡ್ತೀವಿ, ಆ ಒಂದು ವ್ರತಗಳು ಮಾಡಬೇಕಾದ್ರೆ ಇದು ಸಾಮಾನ್ಯ ಪೂಜೆ ಅಲ್ಲ. ವ್ರತ ಅಂದರೆ ವ್ರತ ಅಂದರೆ ಅದೊಂದು ಸಂಕಲ್ಪ ಮತ್ತು ಅನುಷ್ಠಾನ ಮಾಡ್ಕೊಂಡು ಮಾಡಬೇಕು. ಆ ರೀತಿ ಅನು ವ್ರತ ಮಾಡಬೇಕಾದ್ರೆ ನೀವು ದೇಹ ಮನಸ್ಸು ಎರಡನ್ನೂ ಸಜ್ಜುಗೊಳಿಸ್ಕೊಂಡು ಮಾಡಬೇಕು. ಅದು ಧಾರ್ಮಿಕವಾಗಿ ಹೇಳಬೇಕು ಅಂದರೆ ಈ ರೀತಿ ಒಂದು ವ್ರತ ಮಾಡೋಕ್ಕೆ ಮುಂಚೆ ನಾವೊಂದು ಸಂಕಲ್ಪ ಮಾಡಿ ಒಂದು ವ್ರತಗಳನ್ನೆಲ್ಲ ಮಾಡಿ ದೈವ ಬಲ ಹೆಚ್ಚಿಸ್ಕೊಳ್ತೀವಿ. ವೈಜ್ಞಾನಿಕವಾಗಿ ಹೇಳೋದಾದರೆ ಇವಾಗ ನೀವು ಈ ಒಂದು ಮುದ್ರಾಧಾರಣೆಯಿಂದ ಒಂದು ಶಾಕ್ ಟ್ರೀಟ್ಮೆಂಟ್ ಅಂತ ಹೇಳ್ತಾರಲ್ಲ, ನಮ್ಮ ನರನಾಡಿಗಳೆಲ್ಲ ಉದ್ದೀಪನಗೊಂಡು ನೀವು ಆ್ಯಕ್ಟಿವ್ ಅಂತ ಹೇಳ್ತೀವಲ್ಲ, ಒಂದು ಶಾಕ್ ಟ್ರೀಟ್ಮೆಂಟ್ ನಿಮಗೆ, ನೀನು ಪಾಪಕರ್ಮಗಳನ್ನೆಲ್ಲ ಕಳ್ಕೊಂಡು ನೀನು ಇನ್ನೂ ಒಳ್ಳೆ ಕೆಲಸ ಕಾರ್ಯಗಳಿಗೆ ಸಜ್ಜಾಗು. ಸೊ ದೇಹ ಮನಸ್ಸು ಎರಡು ಸಜ್ಜುಗೊಳಿಸೋ ಒಂದು ಪು ಮಹತ್ ಕಾರ್ಯ, ಪುಣ್ಯದ ಕೆಲಸ ಅಂದರೆ ಈ ಪ್ರಥಮ ಏಕಾದಶಿ ಮುದ್ರಾಧಾರಣೆ. ಈ ಪ್ರಥಮ ಏಕಾದಶಿಗೆ ಯಾಕೆ ನಾವು ಹಾಕ್ಸ್ಕೊಳ್ತೀವಿ ಅಂದರೆ, ನಾಳೆ ಈಗ ನೆಕ್ಸ್ಟ್ ಬರೋದು ಇಮ್ಮಿಡಿಯೇಟೇ ಬರೋದು ನಿಮಗೆ ಭೀಮನ ಅಮಾವಾಸ್ಯೆ, ಅದು ಒಂದು ವ್ರತ. ನೆಕ್ಸ್ಟ್ ಮಂಗಳಗೌರಿ ವ್ರತ, ಮತ್ತು ವರಮಹಾಲಕ್ಷ್ಮಿ ವ್ರತ, ಎಲ್ಲ ವ್ರತಗಳು. ಸೊ ವ್ರತ ಮಾಡಬೇಕಾದ್ರೆ ಮನುಷ್ಯನಾದವನು ದೇಹ ಮನಸ್ಸು ಎರಡನ್ನೂ ಬಹಳ ಚೆನ್ನಾಗಿ ಸಜ್ಜುಗೊಳಿಸಿ ಒಂದು ಸಂಕಲ್ಪ ಮಾಡಿ ಮಾಡಬೇಕು. ಆವಾಗ ಅದಕ್ಕೆ ಹೆಚ್ಚು ಫಲ. ಆದ್ದರಿಂದ ಈ ಒಂದು ದಕ್ಷಿಣಾಯನದಲ್ಲಿ ಮುದ್ರಾಧಾರಣೆ ಬಹಳ ಬಹಳ ಮುಖ್ಯ. ಅದು ನಾವು ನಮ್ಮ ಗುರುಗಳಿಂದ ಈ ಮುದ್ರಾಧಾರಣೆ ಪಡೆದು ಬಹಳ ಬಹಳ ಧನ್ಯರಾಗಿದ್ದೀವಿ. ಸ ಎಲ್ಲರಿಗೂ ಸಮಸ್ತ ಲೋಕಕ್ಕೂ ಒಳ್ಳೆಯದಾಗಲಿ. ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ. ನಾನು ವಿಶಾಲಾಕ್ಷಿ ಅಂತ ಅಸೆಂಬ್ಲಿಯಲ್ಲಿ ಸೆಕ್ರೆಟರಿ ಆಗಿದ್ದೀನಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆಷಾಢ ಮಾಸದ ಏಕಾದಶಿ ಎಂದು ಪ್ರತಿ ವರ್ಷ ಉತ್ತರಾದಿ ಮಠಾಧೀಶರಾದ ಪರಮಪೂಜ್ಯ ಶ್ರೀಪಾದಂಗಳವರು ಎಲ್ಲ ಮಠದ ಭಕ್ತರಿಗೆ ತಪ್ತ ಮುದ್ರಾಧಾರಣೆಯನ್ನು ಕೊಡುವ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾರೆ. ಪ್ರತಿ ವರ್ಷವೂ ಕೂಡ ಅನೇಕ ಭಕ್ತರು ಇದರಲ್ಲಿ ಹೆಚ್ಚು ಹೆಚ್ಚು ಭಾಗವಹಿಸ್ತಾ ಇದ್ದಾರೆ. ನಮ್ಮ ಸ್ವಾಮಿಗಳ ಮುಖ್ಯವಾದ ಅಪೇಕ್ಷೆ ಯಾರಿಗೆ ಒಂದು ಸಣ್ಣದಾದಂತಹ ತೊಂದರೆಯೂ ಕೂಡ ಆಗಬಾರದು ಅಂತನ್ನೋದಕ್ಕೆ ಮಠದಿಂದ ಸುಮಾರು ನೂರಾರು ಸ್ವಯಂ ಸೇವಕರು ಒಂದು ತಿಂಗಳಿನಿಂದ ವಿಶೇಷವಾಗಿ ಎಲ್ಲ ತರಹದ ಯೋಜನೆಗಳನ್ನು ಮಾಡಿ ಪ್ಲ್ಯಾನ್ಗಳನ್ನು ಹಾಕಿಕೊಂಡು ವೃದ್ಧರಿಗೆ, ಬಾಲಕರಿಗೆ, ಗರ್ಭಿಣಿ ಸ್ತ್ರೀಯರಿಗೆ, ಅದಲ್ಲದೆ ಬೇರೆ ಯಾವುದೇ ತರಹದ ಸಮಸ್ಯೆ ಇದ್ದಂತಹ ವ್ಯಕ್ತಿಗಳಿಗೂ ಕೂಡ ಮುದ್ರಾಧಾರಣೆ ಅತೀ ಅನಾಯಾಸವಾಗಿ ಆಗಬೇಕು ಅಂತನ್ನೋದು ನಮ್ಮ ಸ್ವಾಮಿಗಳ ಪ್ರಧಾನವಾದ ಅಪೇಕ್ಷೆ. ಮತ್ತು ಮಳೆ ಬರ್ತದೆ ಅಂತನ್ನೋ ಕಾರಣಕ್ಕಾಗಿ ನಾವು ತುಂಬ ದೊಡ್ಡದಾದ ಒಂದು ಪೆಂಡಾಲನ್ನು ಕೂಡ ಹಾಕಿದ್ದೇವೆ. ನೀವೆಲ್ಲ ಆ ಪೆಂಡಾಲನ್ನು ನೋಡಬಹುದು. ಒಟ್ಟು ತಾತ್ಪರ್ಯ, ಯಾವುದೇ ಭಕ್ತರು ಮಠಕ್ಕೆ ಬಂದರೆ ಅವರಿಗೆ ಸಮಸ್ಯೆ ಆಗಬಾರದು ಅನ್ನೋದು ಈ ಒಂದು ಶ್ರೇಷ್ಠವಾದ ಕಾರ್ಯಕ್ರಮ ಮೊನ್ನೆ, ಇವತ್ತು ಮತ್ತು ನಾಡಿದ್ದು ಕೂಡ ನಡೀತಾ ಇದೆ. ಅದನ್ನು ಮೂರು ಭಾಗ ಮಾಡಿದರೆ ಸ್ವಲ್ಪ ಜನರಿಗೆ ಅನುಕೂಲ ಆಗ್ತದೆ ಅಂತನ್ನುವಂತಹ ಉದ್ದೇಶದಿಂದ ಮಾಡಲಾಗಿದೆ. ಮುಖ್ಯವಾಗಿ ಮುದ್ರಾಧಾರಣೆ ಇದು ವೈಷ್ಣವ ಚಿಹ್ನೆ. ವಿಷ್ಣು ಶಂಖಚಕ್ರಗಳನ್ನು ಧಾರಣೆ ಮಾಡಿದ್ದಾನೆ. ನಾನು ವಿಷ್ಣುವಿಗೆ ಸಂಬಂಧಪಟ್ಟವ, ವೈಷ್ಣವ ಅಂತನ್ನುವುದನ್ನು ತೋರಿಸುವುದಕ್ಕಾಗಿ ಯಾವುದಾದ್ರೂ ಒಂದು ಪ್ರಾಡಕ್ಟ್ ಇದ್ದರೆ ಆ ಪ್ರಾಡಕ್ಟ್ ಮೇಲೆ ಸೀಲ್ ಹಾಕ್ತಾರೆ, ಇದು ನಮ್ಮ ಪ್ರಾಡಕ್ಟ್ ಅಂತ. ಹಾಗೆ ಹಾಗೆ ಇಲ್ಲಿಯೂ ಕೂಡ ವಿಷ್ಣುವಿನ ಒಂದು ಪ್ರಾಡಕ್ಟ್ ನಾವೆಲ್ಲರೂ ಕೂಡ ವೈಷ್ಣವರು ಅನ್ನೋದಕ್ಕೆ ಈ ಶಂಖಚಕ್ರಗಳನ್ನು ನಮ್ಮ ಗುರುಗಳಿಂದ ಧಾರಣೆ ಮಾಡುವಂತಹ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೀತಾ ಇದೆ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆಗಳು.
ಶ್ರೀ ಶ್ರೀ satyatyma theertha ಗುರು ಮಹಾರಾಜ್ ಕಿ.